ನಮಸ್ತೆ, healthy today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ, ಆಹಾರ ತಜ್ಞೆ. ಇವತ್ತು ನಾನು ಪುಟ್ಟ ಮಕ್ಕಳಿಗೆ, ಅಂದರೆ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಸಂಪೂರ್ಣ ಆಹಾರವಾಗಿ ಕೊಡುವಂತಹ cerelac ಅಥವಾ ರಾಗಿ ಸೆರೆ ಅಥವಾ ಮಣ್ಣಿ ಪುಡಿಯನ್ನ ಮಾಡೋದನ್ನ ತೋರಿಸ್ತಾ ಇದ್ದೇನೆ. ಮಾರ್ಕೆಟ್ನ cerelac ಬದಲಾಗಿ ಮನೆಯಲ್ಲಿನೇ ಆರೋಗ್ಯವಾಗಿ ಹಾಗೆಯೇ ಸುಲಭವಾಗಿ ಮಾಡಬಹುದು. ಕಾಳುಗಳನ್ನು, ಸಿರಿಧಾನ್ಯಗಳನ್ನು ಮೊಳಕೆ ಕಟ್ಟಿಸಿ ಈ ಶಿಶು ಆಹಾರವನ್ನು ತಯಾರಿಸಲಾಗಿದೆ. ಇದೊಂದು ಕಂಪ್ಲೀಟ್ ಪ್ರೋಟೀನ್ ಅಂತಾನೆ ಹೇಳ್ಬೋದು. ಇದು ಮಕ್ಕಳ ಮೂಳೆಗಳ ಡೆವಲಪ್ಮೆಂಟ್ಗೆ, ವೆಯ್ಟ್ ಗೇನ್ ಆಗಲಿಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಹಾಗೆಯೇ ಮೆದುಳಿನ ಬೆಳವಣಿಗೆಗೆ ಪೂರಕವಾದ ಆಹಾರ ಅಂತಾನೆ ಹೇಳ್ಬೋದು. ಇದನ್ನ ಮಾಡೋ ವಿಧಾನವನ್ನ ನೋಡೋಣ. ಮೊದಲನೇದಾಗಿ ಎರಡು ಕಪ್ಪು ರಾಗಿಯನ್ನು ಚೆನ್ನಾಗಿ ಎರಡರಿಂದ ಮೂರು ಬಾರಿ ತೊಳೆದುಕೊಂಡು ಒಂದು ಹನ್ನೆರಡು ಗಂಟೆಗಳ ಕಾಲ ನೆನೆಯಲು ಬಿಡೋಣ. ರಾಗಿಯಲ್ಲಿ ಕ್ಯಾಲ್ಸಿಯಂ, ಐರನ್ ಮತ್ತು ಪ್ರೋಟೀನ್ನ ಅಂಶ ಮಕ್ಕಳ ಬೆಳವಣಿಗೆಗೆ ಸಹಾಯಕ. ಇನ್ನೊಂದು ಬೌಲ್ನಲ್ಲಿ ಒಂದು ಕಪ್ಪು ಕಾಪುಲಿ ವೀಟ್ ಅಥವಾ ಎಂ ಆರ್ ವೀಟ್ ಅಥವಾ ಜವೆ ಗೋಧಿಯನ್ನ ತಗೊಂಡಿದ್ದೇನೆ. ಅರ್ಧ ಕಪ್ಪು ಜೋಳ, ಅರ್ಧ ಕಪ್ಪು ಬಾರ್ಲಿ ಅಥವಾ ಸಜ್ಜೆ, ಒಂದು ಕಪ್ಪು ಹೆಸರು ಕಾಳು, ಒಂದು ಕಪ್ಪು ಕಪ್ಪು ಕಡಲೆಕಾಳನ್ನು ಸೇರಿಸಿ ಚೆನ್ನಾಗಿ ತೊಳೆದುಕೊಂಡು ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ನೆನೆಯಲು ಇಡಬೇಕು. ನಂತರ ಮೊಳಕೆ ಕಟ್ಟಲು ಇಡಬೇಕು. ಮೊಳಕೆ ಕಟ್ಟಲು ಬಟ್ಟೆ ಅಥವಾ ಜಾಲರಿ ಪಾತ್ರೆಯನ್ನ ನೀವು ಬಳಸಬಹುದು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮೊಳಕೆಗಳು ಬರುತ್ತವೆ. ಹಾಗೆಯೇ ಇದನ್ನ ಮೊಳಕೆ ಕಟ್ಟುವುದರಿಂದ ಮಕ್ಕಳಿಗೆ ಜೀರ್ಣಿಸಿಕೊಳ್ಳಲು ಸಹಾಯವಾಗುತ್ತದೆ. ಇದರಲ್ಲಿ ಎಲ್ಲಾ ರೀತಿಯ ಆಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ ಅನ್ನ ನಾವು ತೊಳೆ ತೊಳೆಯುವುದರಿಂದ ತೆಗೆದು ಹಾಕಬಹುದು. ಈ ಕಾಳುಗಳು, ಬೇಳೆಗಳು ಎಲ್ಲವೂ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಹಾಗೆಯೇ ಪ್ರೋಟೀನ್ ಮತ್ತು ಫೈಬರ್ ಯುಕ್ತವಾಗಿದೆ. ಈಗ ನೀವು ಇಲ್ಲಿ ನೋಡಬಹುದು ಎಷ್ಟು ಚೆನ್ನಾಗಿ ಮೊಳಕೆಗಳು ಹೊರಗೆ ಬಂದಿದೆ. ಇದನ್ನ ನೀವು ಮನೆಯ ಒಳಗೇನೆ ಗಾಳಿಯಾಡದಂತೆ ಒಣಗಿಸಬಹುದು, ಇಲ್ಲ ಸ್ವಲ್ಪ ಶೇಡ್ನಲ್ಲಿ, ಶೇಡ್ ಡ್ರೈ ಅಂತೀವಲ್ಲ, ಆ ರೀತಿಯು ಒಣಗಿಸಿಕೊಂಡು ಎರಡರಿಂದ ಮೂರು ದಿನಗಳ ಕಾಲ ಒಣಗಿಸಿದರೆ ಇದು ಸಂಪೂರ್ಣವಾಗಿ ಡ್ರೈ ಆಗುತ್ತೆ. ಅಷ್ಟರಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಒಂದು ಕಪ್ಪು ಕೆಂಪಕ್ಕಿ ಅಥವಾ ರಾಜಮುಡಿ ಅಕ್ಕಿ, ಹಾಗೇನೆ ಕಾಲು ಕಪ್ಪು ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಹಾಗೇನೆ ಮಸೂರ್ ದಾಲು ಇವುಗಳನ್ನೆಲ್ಲ ಸೇರಿಸಿ ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿ ನಂತರ ನೀರನ್ನು ಸೋಸಿಕೊಂಡು ಹೇಗೆ ನಾವು ಕಾಳುಗಳನ್ನು ಒಣಗಿಸಿದೆವು ಹಾಗೆಯೇ ಒಂದು ಬಟ್ಟೆ ಮೇಲೆ ತೆಳುವಾಗಿ ಒಂದು ಲೇಯರನ್ನು ಮಾಡಿ ಏರ್ ಡ್ರೈ ಮಾಡೋದು ಒಳ್ಳೆಯದು. ಈ ರೀತಿ ಏರ್ ಡ್ರೈ ಮಾಡೋದರಿಂದ ಅದು ಹಾ ಕೆಡದಂತೆ ನಾವು ಸಂರಕ್ಷಣೆ ಮಾಡಬಹುದು. ಇನ್ನೊಂದು ಕಡೆಯಲ್ಲಿ ನಾವು ಡ್ರೈ ಫ್ರೂಟ್ಸ್ಗಳನ್ನು, ಅಂದರೆ ಕಾಲು ಕಪ್ಪು ಬಾದಾಮಿ, ಕಾಲು ಕಪ್ಪು ಗೋಡಂಬಿ, ಕಾಲು ಕಪ್ಪು ವಾಲ್ನಟ್ಟನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಹಾಗೆಯೇ ಬಿಳಿ ಎಳ್ಳು, ಸೂರ್ಯಕಾಂತಿ ಬೀಜ, ಹಾಗೆ ಪಂಪ್ಕಿನ್ ಸೀಡು ಮತ್ತು ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡು ಇವುಗಳನ್ನೆಲ್ಲ ಒಂದು ಕಾಲು ಕಪ್ ಆಗುವಷ್ಟು ತೆಗೆದುಕೊಂಡು ಡ್ರೈ ರೋಸ್ಟ್ ಮಾಡಿ ತಣ್ಣಗಾಗಲು ಬಿಡುತ್ತಿದ್ದೇನೆ. ನಂತರ ಈ ಒಣಗಿಸಿಕೊಂಡಿದ್ದಂತಹ ರಾಗಿ ಹಾಗೂ ಕಾಳುಗಳು ಮತ್ತು ಬೇಳೆಗಳನ್ನೆಲ್ಲ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಡ್ರೈ ರೋಸ್ಟ್ ಮಾಡಿಕೊಳ್ಳಬೇಕು. ಇದರಿಂದ ಇದರಲ್ಲಿರುವ ನೀರಿನ ಅಂಶವನ್ನು ಸಂಪೂರ್ಣವಾಗಿ ನಾವು ತೆಗೆದುಹಾಕಬಹುದು. ನಂತರ ಇವುಗಳನ್ನೆಲ್ಲ ತಣ್ಣಗಾಗಲು ಬಿಟ್ಟು ಒಂದು ಡಬ್ಬದಲ್ಲಿ ಶೇಖರಣೆ ಮಾಡಬೇಕು. ನಂತರ ಈ ಕಾಳುಗಳನ್ನು ಮಿಲ್ಲಿಗೆ ಕೊಟ್ಟು ಸ್ಮೂತ್ ಆದ ಪೌಡರ್ನ ಮಾಡಬೇಕು. ನೋಡಿ, ಈ ರೀತಿ ಕಾಣುತ್ತೆ. ಫ್ಲೋರ್ ಪೌಡರ್ ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು. ಈ ಪುಡಿಯನ್ನು, ಈ ಹಿಟ್ಟನ್ನು ನೀವು ರಾಗಿ ಸಿರೆ ಅಥವಾ ಮಣ್ಣಿಯನ್ನು ತಯಾರಿಸಬಹುದು. ಹಾಗೆಯೇ ಹೆಲ್ತ್ ಡ್ರಿಂಕ್ ಥರ ಬೇಕಾದರೂ ಯೂಸ್ ಮಾಡ್ಬೋದು ಮಾಡಬಹುದು ದೋಸೆ ಮಾಡ್ಬೋದು, ಹಾಗೆ ಕೇಕ್ ಮಾಡ್ಬೋದು. ಇದರಿಂದ ಬಿಸ್ಕೆಟ್ಗಳನ್ನು ಮಾಡ್ಬೋದು, ಕುಕ್ಕೀಸ್ಗಳನ್ನು ಮಾಡ್ಬೋದು. ನಿಮ್ಗೆ ಏನು ಬೇಕಾದರೂ ಇದರಲ್ಲಿ ಮಾಡ್ಬೋದು. ನಾನಿಲ್ಲಿ ಒಂದು ವರ್ಷದ ಮಗುವಿಗೆ ಕೊಡುವ ಈ ರಾಗಿ ಸಿರಿ ಅಥವಾ ಮಣ್ಣಿಯನ್ನು ಮಾಡು ತೋರಿಸ್ತಿದ್ದೇನೆ. ಒಂದು ಚಮಚ ಈ ಹಿಟ್ಟನ್ನು ತಗೊಂಡು ಅದಕ್ಕೆ ಒಂದು ಚಮಚ ಆಗುವಷ್ಟು ಬೆಲ್ಲ ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿಕೊಳ್ಬೇಕು. ಇದರಿಂದ ಗಂಟುಗಳು ಆಗದೇ ಇರುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಅರ್ಧ ಲೋಟ ಹಾಲು ಹಾಕಿ ಚೆನ್ನಾಗಿ ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸುವಂಥದ್ದು. ಕೈ ಆಡಿಸ್ತಾನೆ ಇರೋದ್ರಿಂದ ಗಂಟಾಗುವುದಿಲ್ಲ. ಸೊ ಇದು ದಪ್ಪ ಆಗಿದೆ. ಈ ರೀತಿ ದಪ್ಪ ಆದ ಮೇಲೆ ಕನ್ಸಿಸ್ಟೆನ್ಸಿಯನ್ನು ನೋಡಿಕೊಂಡು ನೀವು ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಬೋದು. ಇದಕ್ಕೆ ತುಪ್ಪವನ್ನು ಸೇರಿಸಿ ನಿಮ್ಮ ಮಗುವಿಗೆ ನೀವು ಫೀಡ್ ಮಾಡ್ಬೋದು. ಈಗ ಸ್ವಲ್ಪ ದೊಡ್ಡ ಮಕ್ಕಳಿದ್ದಾರೆ ಅಂತಂದರೆ ಅವರಿಗೆ ನೀವು ಇದನ್ನು ಹಾಲಿಗೆ ಬೆರೆಸಿ ಕೊಡಬಹುದು. ಈಗ ನಾನಿಲ್ಲಿ ಅರ್ಧ ಚಮಚ ಪೌಡರನ್ನು ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪನೇ ಬೆಲ್ಲ ಸೇರಿಸಿ ಒಂದು ಲೋಟ ಹಾಲಾಕಿ ಒಂದು ಕುದಿ ಬರುವ ಹಾಗೆ ಕುದಿಸಿ ನಂತರ ಬಿಸಿಯಾಗಿ ನೀವು ಮಕ್ಕಳಿಗೆ ಸರ್ವ್ ಮಾಡಬಹುದು. ಸೊ ಇದರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇರೆ ಮಾರ್ಕೆಟಿನಲ್ಲಿ ಸಿಗುವ ಹೆಲ್ತ್ ಡ್ರಿಂಕ್ಗಳಿಗಿಂತ ಇದು ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯಕರ. ಇದರಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಇಲ್ಲ, ಹಾಗೆಯೇ ಸಕ್ಕರೆಯ ಅಂಶ ಜಾಸ್ತಿ ಇಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ನೀವು ಬೇಕಾದರೆ ದೊಡ್ಡವರು ಸಹ ಗಂಜಿ ಮಾಡಿ ದೈ ಕುಡಿಬೋದು, ಅಥವಾ ಇದರಲ್ಲಿ ನೀವು ಬೇಕಾದರೆ ಅಂಬಲಿ ಮಾಡ್ಕೊಳ್ಬೋದು. ಇನ್ನು ಯಾವುದೇ ರೀತಿ ಎಷ್ಟೇ ಏಜು, ಒಂದರಿಂದ ನೂರು ವರ್ಷದವರು ಯಾರು ಬೇಕಾದರೂ ಈ ಪುಡಿಯನ್ನು ನೀವು ಉಪಯೋಗ ಮಾಡ್ಕೊಳ್ಬೋದು. ಒಮ್ಮೆ ನೀವು ಒಂದು ಮೂರ್ನಾಲ್ಕು ಕೆ ಜಿ ಮಾಡಿಟ್ಟು ಏರ್ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಮಾಡಿದರೆ ಒಂದು ಮೂರ್ನಾಲ್ಕು ಇಲ್ಲ ಆರು ತಿಂಗಳ ತನಕನೂ ನೀವು ಸ್ಟೋರ್ ಮಾಡ್ಬೋದು. ನಾನು ಮನೆಯಲ್ಲಿ ಯೂಶ್ವಲಿ ಒಂದು ನಾಲ್ಕೈದು ಕೆ ಜಿ ಪ್ರಿಪೇರ್ ಮಾಡಿಕೊಂಡು ಸ್ವಲ್ಪವನ್ನು ಹೊರ ರೂಮ್ ಟೆಂಪರೇಚರ್ ಅಂದರೆ ಹೊರಗಡೆ ತೆಗೆದಿಡ್ತೇನೆ. ಒಂದು ಸ್ವಲ್ಪ ಅಂಶವನ್ನು ನಾನು ಒಂದು ಡಬ್ಬದಲ್ಲಿಟ್ಟು ಶೇಖರಣೆ ಮಾಡಿ ಫ್ರಿಜ್ ಫ್ರಿಜ್ನಲ್ಲಿಡ್ತೇನೆ. ಸೊ ಇದರಿಂದ ನಾವು ಜಾಸ್ತಿ ದಿನಗಳ ಕಾಲ ಇದನ್ನು ಉಪಯೋಗ ಮಾಡಬಹುದು, ಪದೇ ಪದೇ ಮಾಡುವ ಅವಶ್ಯಕತೆ ಇರೋದಿಲ್ಲ. ಸೊ ನಾವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡೋದರಿಂದ ನಮಗೆ ಕಷ್ಟ ಅನಿಸೋದಿಲ್ಲ. ನಾವು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಹಾಗೆ ಇನ್ನೊಂದು ಹೊಸ ಆರೋಗ್ಯಕರ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯ ತನಕ ಬಾಯ್ ಬಾಯ್, healthy.